Kannada VK ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಳಗಾವಿ ಅಂದ ತಕ್ಷಣ ನೆನಪಿಗೆ ಬರುವುದು ನಮ್ಮ ಜಾರಕಿಹೊಳಿ ಕುಟುಂಬ. ಈ ಜಾರಕಿಹೊಳಿ ಕುಟುಂಬ ಶಕ್ತಿ ಎಷ್ಟು ಅಂದರೆ ಇಡೀ ಸಾಮ್ರಾಜ್ಯವನ್ನೇ ಈ ಜಾರಕಿಹೊಳಿ ಕುಟುಂಬ ರಾಜಕಾರಣದಲ್ಲಿ ಕಟ್ಟಿ ಬೆಳೆಸಿದೆ, ಗಟ್ಟಿಯಾಗಿ ನಿಂತ್ಕೊಂಡಿದೆ. ಬೆಳಗಾವಿ ಮಂದಿಗೆ ನಿಮ್ಮ ಸಾಹುಕಾರ ಯಾರಪ್ಪ ಅಂತಂದರೆ ಆ ಜನ ಬಟ್ಟು ಮಾಡು ತೋರಿಸೋದು ಈ ಜಾರಕಿಹೊಳಿ ಫ್ಯಾಮಿಲಿಯ ಮನೆ. ರಾಜಕಾರಣದ ವಿಷಯದಲ್ಲಿ ಮೊದಲೇ ಹೆಸರು ಬರೋದು ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅಹಿಂದ ರೂವಾರಿ ಕೂಡ ಹೌದು. ಇಡೀ ಸರ್ಕಾರವನ್ನು ತನ್ನತ್ತ ಸೆಳೆಯುವಂಥ ಶಕ್ತಿ ಈ ಜಾರಕಿಹೊಳಿ ಕುಟುಂಬ ಹೊಂದಿದೆ. ಇವರ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಅಂತ ನೋಡಿದರೆ 5 ಜನ ಮಕ್ಕಳು. ಇವರ ತಂದೆ ಲಕ್ಷ್ಮಣ್ ರಾವ್ ಜಾರಕಿಹೊಳಿ ಅವರು. ಇವರಿಗೆ 5 ಮಕ್ಕಳು. ಮೊದಲನೇದವರು ರಮೇಶ್, ಎರಡನೇದವರು ಸತೀಶ್, ಮೂರನೇದವರು ಬಾಲಚಂದ್ರ, ನಾಲ್ಕನೇದವರು ಭೀಮ್ಶಿ ಮತ್ತು ಐದನೇದವರು ಲಖನ್ ಜಾರಕಿಹೊಳಿ. ರಾಜಕಾರಣ ವಿಷಯದಲ್ಲಿ ಮೊಟ್ಟ ಮೊದಲಿಗೆ ಬರುವಂಥವರು ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ. ಅಹಿಂದ ರೂವಾರಿ ಸತೀಶ್ ಜಾರಕಿಹೊಳಿ ಇಡೀ ಸರ್ಕಾರವನ್ನು ತನ್ನತ್ತ ಸೆಳೆಯುವಂಥ ಶಕ್ತಿ ಮತ್ತು ಸಾಮರ್ಥ್ಯ ಹೊಂದಿರುವ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ಅವರು. ಮೌಢ್ಯ ವಿರೋಧಿ ಆಚರಣೆಯನ್ನು ನಡೆಸ್ತಾ ಸ್ಮಶಾನದಲ್ಲಿ ವಾಸ್ತವ್ಯ ಮಾಡುವ ಮೂಲಕ ಸತೀಶ್ ಜಾರಕಿಹೊಳಿ ತಮ್ಮದೇ ವರ್ಚಸ್ಸು ಬೆಳೆಸಿಕೊಂಡಿದ್ದಾರೆ. ಈ ಜಾರಕಿಹೊಳಿ ಅನ್ನೋದು ಒಂದು ಸಾಮ್ರಾಜ್ಯ. ಯಾವುದೇ ಸರ್ಕಾರ ಬರಲಿ, ಸರ್ಕಾರದಲ್ಲಿ ಜಾರಕಿಹೊಳಿ ಸಹೋದರಲ್ಲಿ ಒಬ್ಬರು ಮಂತ್ರಿ ಆಗಿರ್ತಾರೆ. ಇದು ಜಾರಕಿಹೊಳಿ ಫ್ಯಾಮಿಲಿಯ ಶಕ್ತಿಯನ್ನದೇ ಇನ್ನೇನನ್ಬೇಕು ನೀವೇ ಹೇಳಿ. ಇವರ ಕುಟುಂಬದ ಮಾಸ್ಟರ್ ಮೈಂಡ್ ಅಂದರೆ ಈ ಸತೀಶ್ ಜಾರಕಿಹೊಳಿ. ಇಂತಹ ಚಾಣಕ್ಯ ಸತೀಶ್ ಜಾರಕಿಹೊಳಿಯಿಂದಾಗಿಯೇ ಜಾರಕಿಹೊಳಿ ಕುಟುಂಬ ಇಷ್ಟೊಂದು ಪ್ರಭಾವಗೊಂಡಿದೆ. ಸತೀಶ್ ಈ ಹಿಂದೆ ಮಂತ್ರಿ ಇದ್ದಾಗ ರಾಜೀನಾಮೆ ನೀಡಿ ಇಡೀ ಸರ್ಕಾರವನ್ನು ನಡಗಿಸಿದ್ದರು. ಸತೀಶ್ ಜಾರಕಿಹೊಳಿ ಸಿಎಂ ಸಿದ್ದರಾಮಯ್ಯನವರ ಶಿಷ್ಯ ಕೂಡ ಹೌದು. ಅದು ಎಂಥ ಶಿಷ್ಯ ಗೊತ್ತಾ? ತನ್ನ ಶಿಷ್ಯ ಸಿಎಂ ಸಿದ್ದರಾಮಯ್ಯ JDS ತೊರೆದಾಗ ತಾವು ಕೂಡ ಪಕ್ಷವನ್ನು ಬಿಟ್ಟು ಸಿಎಂ ಸಿದ್ದರಾಮಯ್ಯನವರ ಜೊತೆ ಹೊರಗೆ ಬಂದಂಥವರು ಈ ಸತೀಶ್ ಜಾರಕಿಹೊಳಿ. ಸಿಎಂ ಸಿದ್ದರಾಮಯ್ಯನವರು ನಾನು ಅಹಿಂದ ಅಂದ ಕೂಡಲೇ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ನೀಡಿದವರು ಇದೇ ಸತೀಶ್.
ಸತೀಶ್ 1983ರಿಂದ ಸಿದ್ದರಾಮಯ್ಯನವರ ಜೊತೆಗಿರುವ ಆಪ್ತ ಈ ಸತೀಶ್ ಜಾರಕಿಹೊಳಿ. ಕಡಿಮೆ ಮಾತು ಹಾಗೂ ಖಡಕ್ ನಿರ್ಧಾರ ಈ ಸತೀಶ್ ಜಾರಕಿಹೊಳಿಯವರದ್ದು. ಈ ಹಿಂದೆ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯ ರಾಜಕಾರಣದ ವಿಚಾರವಾಗಿ ಸತೀಶ್ ಮುನಿಸಿಕೊಂಡಿದ್ದರು. ಕಾರಣ, ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜಕೀಯ ಹಸ್ತಕ್ಷೇಪವನ್ನು ಬೆಳಗಾವಿಯಲ್ಲಿ ಮಾಡುತ್ತಿದ್ದಾರೆ ಎಂದು ಈ ಮೂಲಕ ರಾಜಕೀಯ ಕಿಡಿಯನ್ನು ಬೆಳಗಾವಿಯಲ್ಲಿ ಹಚ್ಚಿದ್ದರು ಈ ಸತೀಶ್ ಜಾರಕಿಹೊಳಿ. ಇವರ ಹಿರಿಯ ಸಹೋದರ ಅಂದರೆ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅವರು ಹಠಕ್ಕೆ ಬಿದ್ದರೆ ಇಡೀ ಸರ್ಕಾರ ಪತನವಾಗುವವರೆಗೆ ಬಿಟ್ಟಿದ್ದ ಇತಿಹಾಸವೇ ಇಲ್ಲ. ಈ ಹಿಂದೆ ಕಾಂಗ್ರೆಸ್ ಮತ್ತು JDS ಸರ್ಕಾರವನ್ನು ರಾಜ್ಯದಲ್ಲಿ ಕಿತ್ತೊಗೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ರಮೇಶ್ ಜಾರಕಿಹೊಳಿ. ಇವರು ಕೂಡ ಸರ್ಕಾರವನ್ನು ತಮ್ಮತ್ತ ಸೆಳೆಯುವಂಥ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಇವರ ಮೂರನೆಯವರ ಸಹೋದರ ಮತ್ತೊಬ್ಬ ಶಾಸಕ ಹಾಗೂ ಮಾಜಿ ಸಚಿವ ಬಾಲಚಂದ್ರ ಜಾರಕಿಹೊಳಿ. ಇವರ ಶಕ್ತಿಯನ್ನು ಕಡಿಮೆಯನ್ನು ಹೊಂದಿಲ್ಲ. ಈ ಹಿಂದೆ ಬಿಜೆಪಿಯ ಯಡಿಯೂರಪ್ಪ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿ ತಮ್ಮ ಶಕ್ತಿಯನ್ನು ರಾಜ್ಯಕ್ಕೆ ತೋರಿಸಿದ ವ್ಯಕ್ತಿ ಈ ಬಾಲಚಂದ್ರ ಜಾರಕಿಹೊಳಿ. ಇವರ ನಾಲ್ಕನೆಯ ಸಹೋದರ ಭೀಮ್ಸಿ ಜಾರಕಿಹೊಳಿ ರಾಜಕಾರಣದಲ್ಲಿ ಅಷ್ಟೊಂದು ಪ್ರಭಾವ ಹೊಂದದೇ ಇದ್ದರೂ ತಮ್ಮ ಉದ್ಯಮ ಕ್ಷೇತ್ರದಲ್ಲಿ ಪ್ರಭಾವವನ್ನು ಹೊಂದಿದ್ದಾರೆ. ಅವರು ಶುಗರ್ ಫ್ಯಾಕ್ಟರಿಯ ಉದ್ಯಮವನ್ನು ನಡೆಸ್ತಾ ಇದ್ದಾರೆ. ಈ ಹಿಂದೆ ಅವರು ಬಿಜೆಪಿಯಿಂದ ಸ್ಪರ್ಧೆಯನ್ನು ಮಾಡಿ ಸೋಲನ್ನು ಕಂಡಿದ್ದಾರೆ. ಅವರೇನು ರಾಜಕಾರಣಕ್ಕೆ ಹೊಸಬ್ರಲ್ಲ. ಅವರು ರಾಜಕಾರಣದಲ್ಲಿ ಅಷ್ಟೊಂದು ಪ್ರಭಾವವನ್ನು ಹೊಂದಿಲ್ಲ ಅಷ್ಟೇ. ಉದ್ಯಮದಲ್ಲಿ ತಮ್ಮದೇ ಆದ ಶಕ್ತಿ, ಸಾಮರ್ಥ್ಯ ಮತ್ತು ಛಾಪನ್ನು ಈ ಭೀಮ್ಶಿ ಹೊಂದಿದ್ದಾರೆ. ಇವರಲ್ಲಿ ಕೊನೆಯ ಸಹೋದರ ಲಖನ್ ಜಾರಕಿಹೊಳಿ. ಇವರು ಕೂಡ MLC ಚುನಾವಣೆಯಲ್ಲಿ ಸ್ವಂತ ಸ್ಪರ್ಧೆ ಮಾಡಿ ಹೆಬ್ಬಾಳ್ಕರ್ ವಿರುದ್ಧವನ್ನು ಕಟ್ಟಿಕೊಂಡು ಗೆಲುವನ್ನು ಸಾಧಿಸ್ತಾರೆ. ಇವರು ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮದೇ ಆದ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಈ ಜಾರಕಿಹೊಳಿ ಫ್ಯಾಮಿಲಿ ತನು ಮನ ಧನದಿಂದ ಜಿಲ್ಲೆಯ ಜನರೊಂದಿಗೆ ಸದಾ ಬೆರೆಯುವ ಮುಖಂಡರು ಈ ಜಾರಕಿಹೊಳಿ ಕುಟುಂಬ. ಇಷ್ಟೇ ಅಲ್ಲದೆ ಮೊನ್ನೆ ನಡೆದಂಥ ಸಂಸತ್ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸಂಸತ್ಗೆ ಪ್ರವೇಶವನ್ನು ನೀಡುವಲ್ಲಿ ಯಶಸ್ವಿಯಾಗಿ ಜಾರಕಿಹೊಳಿ ಕುಟುಂಬದ ಮತ್ತೊಂದು ಕುಡಿ ರಾಜಕಾರಣಕ್ಕೆ ಬಂದಿದೆ. ಇಷ್ಟು ಈ ಬೆಳಗಾವಿ ಜಾರಕಿಹೊಳಿಯ ಪವರ್ಫುಲ್ ಕುಟುಂಬದ ಒಂದು ಮಾಹಿತಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.